ನಮಸ್ಕಾರ ಎಲ್ರಿಗೂ. ಬರ್ರಿ, ನಾನು ಹುಟ್ಟಿ ಆಡಿ ಬೆಳೆದಂತಹ ಮನೇನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೋಡ್ರಿ, ಎದುರುಗಡೆ ಕಾಣ್ತಲ್ಲ, ಬ್ಲೂ ಕಲರ್ ಇರುವಂಥ ಮನೆ ಇದು. ಈಗ ನೋಡ್ರಿ ತೋರಿಸ್ತೀನಿ. ಈ ಮನೆ ನಾನು ಹುಟ್ಟಿ ಬೆಳೆದು ಆಡಿದಂತಹ ಮನೆ ಇದು. ಅದೇ ಓಣಿ, ಅದೇ ಮನೆಗಳು, ಅದೇ ಹಂಚಿನ ಮನೆಗಳು, ಅದೇ ಹಳೆ ಮನೆ ಹಿಂಗಿದೆ ನೋಡ್ರಿ. 1961ನೇ ಇಸ್ವಿಯಾಗ ಕಟ್ಟಿದ್ದಾರೆ ಈ ಮನಿನ. ರೋಡು ಎತ್ತರ ಆದಾಗಿಂದ ಮನೆ ಭಾಳ ತೆಗ್ಗಾಗ್ಯಾವು. ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಮನೆ ಎಷ್ಟು ತೆಗ್ಗಾಗೈತಿ ಅಂತ. ನೋಡ್ರಿ, ಒಂದು ಮೊಳ ಮನೆ ತೆಗ್ಗಾಗೈತಿ. ರೋಡು ಗಟಾರ ಮಾಡ್ತಾ ಮಾಡ್ತಾ ಮನೆ ಎತ್ತರವಾಗಿತ್ತು ಮೊದಲು, ಈಗ ಮನೆ ತೆಗ್ಗಾಗೈತಿ. ರೋಡು ತೆಗ್ನಾಗಿದ್ದ ರೋಡು ಎತ್ತರ ಆಗ್ಯಾವ. ಇದು ಮೇನ್ ಡೋರು ನೋಡ್ರಿ. ನಮ್ಮ ಅತ್ತೆ ಮಗಳು ಒಳಗಡೆಯಿಂದ ಹೊರಗೆ ಬಂದ್ಲು. ಇದು ನೋಡ್ರಿ ಮೇನ್ ಡೋರು. ಬಾಗಿಲು ಚೌಕಟ್ಟು ಯಾವುದು ಎಲ್ಲಿ ಒಂದು ಹುಳ ಹತ್ತಿಲ್ಲ, ಅಷ್ಟು ಚೆನ್ನಾಗಿದಾವೆ ಇನ್ನು. ಈ ಮನೆಗೆ ಭಾಳ ಹಳೆಯ ಮೆಮೊರಿ ಐತಿ ನಮಗೆ ಅಂತನ ಹೇಳ್ಬೋದು. ಯಾರಿಗೆ ಐತೆ ಇಲ್ಲ ಗೊತ್ತಿಲ್ಲ, ನನಗೆ ಮಾತ್ರ ಭಾಳ ಸವಿ ನೆನಪು ಅಂತ ಹೇಳ್ಬೋದು. ಇದು ಕಟಂಜನ ಒಳಗಡೆಯಿಂದ ನೋಡಿದರೆ ಈ ರೀತಿ ಕಾಣಿಸ್ತೈತಿ. ಒಂದು ಸೈಡು ಬಾತ್ರೂಮ್ ಮಾಡ್ಕೊಂಡಾರ. ಇದು ಹಾಲ್ ನೋಡ್ರಿ. ಅಲ್ಲಿ ನಮ್ಮ ಅತ್ತಿ ನಮ್ಮ ಮಾಮ ಇಬ್ಬರು ನಿಂತ್ಕೊಂಡಾರ. ನಮ್ಮ ಮಾಮ ವಯಸ್ಸಾಗೈತಿ, <laughs> ಅವರು ಬರ್ಮೋಡದ ಮೇಲೆ ಅದಾರಂತ ಯಾರೋ ತಪ್ಪು ತಿಳ್ಕೊಬೇಡ್ರಿ, ವಯಸ್ಸಾದಾರಲ್ಲ ಹಾಗೆ ಇದ್ದಾರೆ ನೋಡ್ರಿ. ಇದು ಹಾಲ್ ನೋಡ್ರಿ, ಎಷ್ಟು ದೊಡ್ಡದಾಗೈತಿ ಹಾಲು ಅಂತ. ನಾನು ಇದನ್ನ ಬೆಳಗ್ಗೆ 6 ಗಂಟೆಗೆನೆ ವಿಡಿಯೋ ಮಾಡಿದ್ನಲ್ಲ, ಹಾಗಾಗಿ ಮಕ್ಕಳೆಲ್ಲ ಮಲ್ಕೊಂಡಿದ್ರು, ಹಾಗೆ ವಿಡಿಯೋ ಮಾಡಿದೆ. ನೋಡ, ಅಲ್ಲಿ ಎದುರುಗಡೆ ಆ ಮೂಲಿ ಕಾಣಿಸ್ತೈತಲ್ಲ, ಅಲ್ಲೊಂದು ಕಪಾಟ್ ಕಾಣಿಸ್ತೈತಲ್ಲ, ಅದು ನಮ್ಮ ಅಜ್ಜನ ಕಪಾಟು. ಅಲ್ಲಿ ನಮ್ಮ ಅಜ್ಜ ಮಂಚ ಹಾಕೊಂಡು ಅಲ್ಲೇ ಮಲಗ್ತಿತ್ತು. ಇದು ಮೆಟ್ಲು ಮೇಲ್ಗಡೆ ಹತ್ತಿ ಹೋಗೋದಕ್ಕೆ ಅಂತ ಮಾಡಿರೋ ಮೆಟ್ಲು. ನಮ್ಮ ಅಜ್ಜ ಆ ಕಪಾಟಲ್ಲಿ ನೋಡ್ರಿ ಕಾಣ್ತೈತಲ್ಲ, ಅದೇ ಕಪಾಟು. ಆ ಕಪಾಟ್ನ್ಯಾಗೆ ದುಡ್ಡು ಗಿಡ್ಡು ಎಲ್ಲ ಅಲ್ಲೇ ಇಟ್ಕೊಂಡು ಬೀಗ ಹಾಕ್ಕೊಂಡು ಅಲ್ಲೊಂದು ಮಂಚ ಹಾಕಿರ್ತಿದ್ರು. ಆ ಮಂಚದ ಮೇಲೇನೆ ಇರ್ತಿತ್ತು ನಮ್ಮ ಅಜ್ಜ. ಅಲ್ಲೊಂದು ಸ್ಟ್ಯಾಂಡ್ ಐತೆ ನೋಡ್ರಿ, ಚಿಕ್ಕ ಸ್ಟ್ಯಾಂಡ್, ಅದು ರೇಡಿಯೋ ಸ್ಟ್ಯಾಂಡು. ನಮ್ಮ ಅತ್ತೆ ನಿಂತ್ಕೊಂಡಾರ ನೋಡ್ರಿ ಅಲ್ಲಿ.
ಬರ್ರಿ, ಈಗ ನಮ್ಮ ಅಜ್ಜ ಅಜ್ಜಿನ ನಾನು ನಿಮಗೆ ತೋರಿಸ್ತೀನಿ. ಅಜ್ಜಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಐತಿ ಫೋಟೋ, ಭಾಳ ಹಳೆ ಫೋಟೋ. ಅಜ್ಜಿದು ಕಲರ್, ಅಜ್ಜಿ ತೀರ್ಕೊಂಡಾಗಲೇ ಕಲರ್ ಬಂದಿತ್ತು. ಇದು ರಂಗಪ್ಪಜ್ಜ ನಮ್ಮ ಅಜ್ಜ, ಇದು ಬಸಮ್ಮಜ್ಜಿ ನಮ್ಮ ಅಜ್ಜಿ. ನೋಡ್ರಿ, ನಮ್ಮ ಅಜ್ಜ ಅಜ್ಜಿನ ನಾನು ನಿಮಗೆ ತೋರಿಸಿದೆ. ಈಗ ಬರ್ರಿ, ಮೆಟ್ಲು ಹತ್ತಿ ಮೇಲ್ಗಡೆ ಹೋಗೋಣ. ಹಾಲಲ್ಲಿರೋಂಥ ಮೆಟ್ಲಿದು, ಅಟ್ಟದ ಮೇಲೆ ಹೋಗೋಕ್ಕೆ ಅಂತ ಮಾಡಿಸಿದ್ದು. ನೋಡ್ರಿ, ನಾನು ಲೈಟ್ ಹಾಕ್ಕೋಬೇಕಿತ್ತು, ಹಾಕೊಳ್ಳಿಲ್ಲ, ಹಾಗೆ ಹತ್ತಿದೆ. ಸ್ವಲ್ಪ ಕೌನಳಿದ್ದಂಗಿತ್ತು ಒಳಗೆ, ಯಾಕಂದ್ರೆ 6 ಗಂಟೆ ಆಗಿತ್ತು ಆಗಲೇ, 6:30, 6:30 ಆಗಿತ್ತು. ಇದು ನೋಡ್ರಿ, ಅಟ್ಟದ ಮೇಲೆ ಈ ಥರ ಇದೆ. ಎಲ್ಲ ಹಲಿಗೆ ಹಾಕಿದಾರ, ಎಲ್ಲೂ ಹಲಿಗೆ ಆತು, ಕಪಾಟುಗಳು, ಬಾಗಿಲು ಎಲ್ಲೂ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗದವು. ಈಗ ಒಂಥರ ಅದು ಸ್ಟೋರ್ ರೂಮ್ ಥರ ಆಗ್ಬಿಟ್ಟತಿ. ಮೊದಲೆಲ್ಲ ನಾವು ಭಾಳ ಜನ ಮೊಮ್ಮಕ್ಕಳೆಲ್ಲ, ಅದೇ ಒಂದು 25 ಜನ ಇದ್ವಿ ಮನೆಯಲ್ಲಿ. ನಾವೆಲ್ಲ ರಜಕ್ಕೆ ಬಂದಾಗ ನಮ್ಮಮ್ಮಾರು, ನಾವು, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ನಾವಿಲ್ಲೇ ಮಲಗ್ತಾ ಇದ್ದಿದ್ದು, ಅಟ್ಟದ ಮೇಲೆ, ತಾರಸಿ ಮೇಲೆ. ಹಿಂಗೆ ಹಾಲಲ್ಲಿ ಅಲ್ಲಿ ಕೆಳಗಡೆ ಹಾಲ್ನಾಗ ಮಕ್ಕಳು ಮಕ್ಕಂಡಿದ್ರಲ್ಲ, ಹಾಗೆ ಅವಾಗೂ ನಮ್ಮ ಅಜ್ಜ ಅಂತ ಭವಾನಿ ಜಮ್ಖಾನ್ ಇತ್ತು ಅವಾಗಿನ ಕಾಲದಾಗನ, ನಾವು ಸಣ್ಣರಿದ್ದಾಗ. ಆ ಭವಾನಿ ಜಮ್ಖಾನ ಹಾಸಿ ನಮ್ಮನ್ನ ಅಷ್ಟನ್ನು ಮಲಗಿಸ್ತಿದ್ರು. ಇದು ತಾರಸಿ ಅಂತಾರಲ್ಲ ಅದು ಇದು. ನೋಡ್ರಿ, ಈ ತಾರಸಿ ಮೇಲೆ ಅವಾಗ ಬಟ್ಟೆ ಒಣ ಹಾಕ್ತಿದ್ರು. ಆಮೇಲೆ ಹಪ್ಪಳ ಸಂಡಿಗೆ ಎಲ್ಲ ಮಾಡಿದಾಗ ಒಣ ಹಾಕ್ತಿದ್ರು. ಅದಿಷ್ಟೇ RCC ಹಾಕ್ಯಾರ ನೋಡ್ರಿ, ಅವಾಗಿನ ಕಾಲದಾಗನ ಅದಿಷ್ಟ RCC ಹಾಕ್ಯಾರ ಅವರು. ಏನಂತಾರ ಅದಕ್ಕೆ, ತಾರಸಿ ಅಂತ ಅಂತಿದ್ವಿ ನಾವು ಅವಾಗೆಲ್ಲ. ಈಗ RCC ಅಂತಾರೆ, RCC ಮನೆ RCC ಅಂತಾರೆ. ಅದಿಷ್ಟಕ್ಕೆ ಅವರು RCC ಹಾಕಿದ್ದಕ್ಕೆ ತಾರಸಿ ತಾರಸಿ ಅಂತಿದ್ರು ಅವರು. ಹಪ್ಪಳ ಸಂಡಿಗೆ ಒಣ ಹಾಕ್ತಿದ್ರು, ಬಟ್ಟೆ ಒಣ ಹಾಕ್ತಿದ್ರು. ನಾವು ರಜಕ್ಕೆ ಅಂತ ಬಂದಾಗ ನಾವಿಲ್ಲೇ ಮಲಗ್ತಿದ್ದಿದ್ದು. ನಾನು ಅದನ್ನ ಬೋಲ್ಟ್ ತೆಗೆದು ಹೊರಗಡೆ ಬಂದು ತೋರ್ಸೋಣ ಅನ್ನೋ ವಿಡಿಯೋ ಮಾಡೋಣ ಅಂದೆ, ನನಗೆ ಅದು ಬೋಲ್ಟ್ ತೆಗಿಯೋಕ್ಕೆ ಬರಲಿಲ್ಲ, ಹಂಗಾಗಿ ಅಷ್ಟೇ ತೋರಿಸಿದೆ. ಬರ್ರಿ, ಈಗ ಹಾಲಿಂದ ಹಿಂಗೆ ಹೊರಗೆ ಒಳಗೆ ಬಂದರೆ ಇಲ್ಲಿ ಈ ಮೂಲೆ ಐತಲ್ಲ, ಈ ಮೂಲೆಗೆ ಎರಡು ದೊಡ್ಡ ದೊಡ್ಡ ಹಂಡೆ ಇಟ್ಟಿರ್ತಿದ್ರು. ಚಾನಲ್ ನೀರನ್ನ ಅಡುಗೆ ಮಾಡೋಕ್ಕೆ ಕುಡಿಯೋಕ್ಕೆ ತುಂಬಿಸಿಡ್ತಿದ್ರು. ಅಲ್ಲಿ ಎರಡು ಗೂಣ್ ನೋಡಿದ್ರಲ್ಲ, ಆ ಗೂಣಾಗ ಕೊಬ್ಬರಿ ಎಣ್ಣೆ, ಬಾಚಣಿಕಿ, ಪೌಡ್ರು, ಕುಂಕುಮ ಇಟ್ಟಿರ್ತಿದ್ರು. ಇದು ಒಂದು ರೂಮು. ಇಲ್ಲಿಂದ ಹಂಚು ಮೇಲ್ಗಡೆ. ಹಾಲ್ ಮಾತ್ರ ಇದು ಏನು ಪಡ್ಜಂತ ಮನೆ ಅಂತಾರಲ್ಲ ಹಾಗೆ ಮೇಲ್ಗಡೆ ಹಲಿಗೆ ಹಾಕಿರೋದು. ಇದು ಹಂಚು. ಈ ಎರಡು ಬೆಡ್ರೂಮಿಂದ ಚಾಲು. ಅದು ರೂಮ್, ಬೆಡ್ರೂಮ್ ಅದು ಒಂದು. ಇದು ಮಾತ್ರ ದೇವ್ರ ಮನೆ ಮಾಡ್ತಾರೆ. ರೂಮ್ ಅಂದ್ರೆ ಅವಾಗೆಲ್ಲ ರೂಮ್ಗಳು ಜಾಸ್ತಿ ಇರ್ತಿದ್ದಿಲ್ಲ, ಒಂದೊಂದೇ ಇರ್ತಿದ್ವು. ಈ ರೂಮ್ನ್ಯಾಗ ನೋಡ್ರಿ, ಇದು ದೇವ್ರ ಮನೆ, ದೇವ್ರ ಜಗಲಿ. ನಮ್ಮ ಅಜ್ಜ ಇಲ್ಲಿ ಪೂಜೆ ಮಾಡ್ತಿತ್ತು. ನಮ್ಮ ಅಜ್ಜ ಪೂಜೆ ಮಾಡ್ತಿದ್ದಿದ್ದು ನನಗೆ ಇವತ್ತಿನವರೆಗೂ ಕಣ್ಣು ಮುಂದೆನೇ ಐತಿ. ನಮ್ಮ ಅಜ್ಜ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಿತ್ತು. ನಮ್ಮ ಮನ್ಯಾಗ ಪೂಜೆ ಮಾಡ್ತಿದ್ದೆ ಅಜ್ಜ. ಅಜ್ಜನ ಪೂಜೆ ನನಗೀಗೂ ನೆನಪೈತಿ. ಇದು ಅಜ್ಜಿ ಕಪಾಟು, ನಮ್ಮ ಬಸಮ್ಮಜ್ಜಿ ಕಪಾಟು. ಈ ಕಪಾಟ್ನ್ಯಾಗ ತುಪ್ಪದ ಬಾಕ್ಸು ಮತ್ತು ಬೆಣ್ಣೆ ಉಂಡಿ ಪಾತ್ರೆ ಇರ್ತಿತ್ತು ಇದ್ರಾಗ. ಕೆನಿ ಮೊಸರು ಎಲ್ಲ ನಮ್ಮ ಅಜ್ಜಿ ಇಲ್ಲಿ ಇಟ್ಕೊಂಡು ಬೀಗ ಹಾಕ್ಯಂದಿರ್ತಿತ್ತು ನೋಡ್ರಿ. ಆ ಗೂಟಕ್ಕೊಂದು ಚೌಕ ಹಾಕ್ಯಾರ. ಇಲ್ಲಿ ಮೇಲೆ ನಾಗಂದಿ ಐತಿ ನೋಡ್ರಿ. ನಾಗಂದಿ ಅಂದ್ರೆ ನಾವೀಗ ಸೆಲ್ಫ್ ಅಂತವಲ್ಲ ಅದು, ಅವಾಗ ನಾಗಂದಿ ಅಂತಿದ್ರು. ಅಲ್ಲಿ ಅಡ್ಗಿಗೆ ಬಳಸೋಂಥ ಸಾಮಾನುಗಳು ಏನು ಹಿಟ್ಟು ಅದು ಇದು ಎಲ್ಲ ಏನೋ ಹೇಳ್ತಾರಲ್ಲ ಅದೆಲ್ಲ ಇಟ್ಟಿರ್ತಿದ್ರು. ಹಿಟ್ಟು ಅದು ಇದು ಹಪ್ಪಳ ಸಂಡಿಗೆ ಅಂತದೆಲ್ಲ. ಅಲ್ಲೊಂದು ಮೂಲೆ ಹೋತಲ್ಲ, ಆ ಮೂಲ್ಯಾಗ ಮಡಿಕೆ ಇಟ್ಟಿರ್ತಿದ್ರು. ಒಂದ್ರ ಮೇಲೆ ಒಂದೊಂದು ಮಣ್ಣಿನ ಮಡಿಕೆ, ದೊಡ್ಡ ದೊಡ್ಡ ಮಣ್ಣಿನ ಏನು ಹೇಳ್ತಾರ ಅವಕ್ಕೆ, ಮಣ್ಣಿನ ಪಾತ್ರೆ ದೊಡ್ಡ ದೊಡ್ಡ, ಅದ್ರಾಗ ಹಪ್ಪಳ ಸಂಡಿಗೆ ಎಲ್ಲ ಒಂದ್ರ ಮೇಲೆ ಒಂದು ಹಾಕಿಟ್ಕೊಂತಿದ್ರು. ಆ ಕಡೆ ರೂಮ್ ಆಯಿತು, ಈ ಕಡೆ ರೂಮ್ ಆಯಿತು. ಇದು ಮಧ್ಯದ ಎಂಟ್ರೆನ್ಸ್ ಆತ್, ಮಧ್ಯದ ಹಾಲ್ ಆತದು. ಅದಾದ್ಮೇಲೆ ಬಂದಿದ್ದಿದ್ದು ಅಡುಗೆ ಮನೆ ನೋಡ್ರಿ. ಇದು ದೊಡ್ಡ ಅಡುಗೆ ಮನೆ ಇತ್ತು ಅವಾಗ. ಈಗ ಚಿಕ್ಕದು ಅನ್ನೋ ಥರ ಕಾಣಿಸ್ತೈತಿ. ಇಲ್ಲಿ ಅವರು ಒಂದು ಟಾಯ್ಲೆಟ್ ರೂಮ್ ಮಾಡ್ಕೊಂಡಾರ. ಯಾಕಂದ್ರೆ ಈ ಮನೆಗೆ ಹಿಂದ್ಗಡೆ ಅಷ್ಟು ಜಾಗ ಇಲ್ಲ, ಹಂಗಾಗಿ ಇಲ್ಲೇ ಒಳಗಡೆ ಟಾಯ್ಲೆಟ್ ಮಾಡ್ಕೊಂಡಾರ. ಮೊದಲು ಇದು ಪೂರ್ತಿ ಅಡುಗೆ ಮನಿನ ಇತ್ತು ನೋಡ್ರಿ. ಹಂಚಿತ್ತು. ಅದೇ ಗಳ ಏನು ಹೇಳ್ತಾರ ಅವ ಅದಾವು. ಇದೇ ಮಧ್ಯದಲ್ಲಿರುವಂಥ ಕಂಬ ಇವತ್ತಿನವರೆಗೂ ಅದೇ ಕಂಬನೇ ಐತಿ. ಆ ಮೂಲೆಯಾಗ ಏನು ಸ್ವಲ್ಪ ಇದಾವಲ್ಲ ಅಲ್ಲಿ ಬಚ್ಚಲ ಇತ್ತು. ಬಚ್ಚಲ ಅಂದ್ರೆ ಹಳೇ ಕಾಲದ ಬಚ್ಚಲ ಅದು. ಆ ಕಡೆ ಈ ಕಡೆ ಎರಡು ಕಲ್ಲು ಇಟ್ಟಿರ್ತಿದ್ರಲ್ಲ, ಆ ನಾಲ್ಕು ಮೂಲಿ ಮಾಡಿ ಆ ಥರ ಬಚ್ಚಲ. ಇದು ಹೊಗಿಬೋನು. ಈಗ ಇವರು ಚಿಕ್ಕದಾಗಿ ಮಾಡ್ಕೊಂಡು ಶೇಪ್ ಕೊಟ್ಟಾರ ಅದಕ್ಕೆ. ಮೊದ್ಲಿಂದು ಇದಕ್ಕಿಂತ ದೊಡ್ಡದಿತ್ತು. ಏನಿದ್ದು ಅಡುಗೆ ಮಾಡೋದು ಒಲಿ ಅದೆಲ್ಲ ಅಷ್ಟು ಶೇಪ್ ಇರಲಿಲ್ಲ ಅದು, ಹೊಗಿಬೋನು ಅದು. ಇದು ಒಂದು ದುಂಡಿಕಲ್ ನೋಡ್ರಿ. ಇದು ಈಗ ಹೊರಗೆ ಹೋಗ್ತೀವಲ್ಲ ನಾವು, ಹಿತ್ಲ ಬಾಗಿಲಿದು, ಹಿತ್ಲ ಬಾಗಿಲಿಂದ ಹೊರಗಡೆದು ಬಲಗಡೆ ಕಿತ್ತದು. ಅದನ್ನ ಅವರು ಜಾಗ ಇಲ್ಲದಕ್ಕೆ ಅದನ್ನ ಕಿತ್ತು ಒಳಗಡೆ ಹಾಕೊಂಡಾರ ಒಂದು ಇದನ್ನ, ದುಂಡಿಕಲ್ನ. ಅದೇ ದುಂಡಿಕಲ್ ಮೇಲೇನೆ ಅವಾಗೆಲ್ಲ ಚಟ್ನಿ ಸಾಂಬಾರಿಗೆ ಬೇಕಾಗಿದ್ದೆಲ್ಲ ರುಬ್ಬುತ್ತಿದ್ದಿದ್ದು ಅದರಲ್ಲಿ. ಬರ್ರಿ ಈಗ ಹೋಗೋಣ ನೋಡ್ರಿ. ಈ ಬಾಗ್ಲು ಎಷ್ಟು ಚಿಕ್ಕದೈತಿ ಅಂದ್ರೆ ಯಾವಾಗಲೂ ಬಗ್ಗಿ ಹೋಗ್ಬೇಕು. ನಾನು ಮೊನ್ನೆ ವಿಡಿಯೋ ಮಾಡಕ್ಕಂತೆ ಹೋದಾಗನು ಕೂಡ ತಲೆಗೆ ಬಡಿಸ್ಕೊಂಡೆ ಅದನ್ನೊಂದ್ಸತಿ. ಹಾಗೆ ಹೋಗ್ಬಿಟ್ರೆ ಬಡಿಸ್ಕೊಳ್ಳೋದು. ಭಾಳ ಸಣ್ಣದೈತೆ ಆ ಬಾಗ್ಲು. ಆ ಬಾಗ್ಲಿಂದ ಹೊರಗಡೆ ಬಂದರೆ ಈ ಹಿಂದ್ಗಡೆ ಇದೆಲ್ಲ. ಅವಾಗ ಇಲ್ಲೆಲ್ಲ ತಿಪ್ಪಿ, ದೊಡ್ಡ ದೊಡ್ಡ ತಿಪ್ಪಿಗಳಿರ್ತಿತ್ತು. ಯಾಕಂದ್ರೆ ಎಲ್ಲರ ಮನೆಯಲ್ಲೂ ದನ ಕರ ಇರ್ತಿದ್ವಲ್ಲ, ಹಂಗಾಗಿ ತಿಪ್ಪಿ ಇರ್ತಿತ್ತು. ದೊಡ್ಡ ದೊಡ್ಡ ತಿಪ್ಪಿ. ಆ ಎದುರುಗಡೆ ಕಾಣ್ತೈತಲ್ಲ ಆ ಜಾಗ, ಅಲ್ಲಿ ಖಾಲಿ ಮಾಡ್ಯಾರ ನೋಡ್ರಿ. ಅಲ್ಲಿ ನಮ್ದು ದನ ಕಟ್ಟ ಮನಿ ಇತ್ತು. ಆ ಮನೆಯನ್ನ ಬೆಳೆಸಿ ಸುಮಾರು ವರ್ಷ ಆತಂತೀಗ. ಬಣವಿ, ತಿಪ್ಪಿ, ದನಿ ಮನಿ ಎಲ್ಲ ಇತ್ತಲ್ಲಿ. ಈಗ ಅದೇನು ಕಾಣಲ್ಲ. ತಿಪ್ಪಿ ಇದಾವೆ, ಮತ್ತೆ ಬಣವಿನೂ ಇದ್ದ, ಹುಲ್ಲಿಂದು ಬಣವಿನೂ ಇದಾವೆ. ಅವ್ರಿಗೆ ಬೇಕಾದಂಗೆ ಅವ್ರು ಮಾಡ್ಕೊಂಡು ಬೇರೆಯವ್ರು ತೊಗೊಂಡಾರ ಇದೆಲ್ಲ ಜಾಗ ಪಕ್ಕದ ಮನೆಯವರು. ಇಲ್ಲಿ ನೋಡ್ರಿ ತೆಂಗಿನ ಗಿಡಗಳಿದಾವಲ್ಲ, ಅವರವೇ ಪಕ್ಕದ ಮನೆಯವರು. ಅವರು ಈ ಜಾಗನೆಲ್ಲ ತಗೊಂಡು ಅವರು ತೆಂಗಿನ ಗಿಡ, ಅಡಿಕೆ ಗಿಡನ ಹಾಕೊಂಡಿದ್ದಾರೆ. ಮನೆ ಹಿತ್ತಲಲ್ಲಿ ಹಾಕೊಂಡಿರೋದು ಇದು. ಅವಾಗ ಈ ದಾರಿಯಲ್ಲೆಲ್ಲ ಓಡಾಡ್ತಿದ್ವಿ. ಆ ಕಡೆ ಈ ಕಡೆ ತಿಪ್ಪಿರ್ತಾ ಇದ್ವು, ಹಿಂದ್ಗಡೆ ದನಿ ಮನೆ ಇರ್ತಾ ಇತ್ತು. ಈ ಥರ ಎಲ್ಲ ಇರ್ತಾ ಇತ್ತು ನೋಡ್ರಿ. ಬಹುಶಃ ಈ ವಿಡಿಯೋ ನನಗಂತೂ ಭಾಳ ಇಷ್ಟ ಆಗೈತಿ, ನಿಮಗೂ ಎಲ್ರಿಗೂ ಇಷ್ಟ ಆಗಿರ್ಬೋದು. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ನನಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ thank you.